ಬಸವಣ್ಣನೇ ಪರಮ ಬಂಧುವೆನಗೆ ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ ಸ್ಮರಿಸಿ, ಮಹಾಮಾನವತವಾದಿ ವಿಶ್ವಗುರು ಜಗಜ್ಯೋತಿ ಕಲ್ಯಾಣದ ಶರಣರ ಭಾವಸ್ಫುರಣ ಅಣ್ಣ ಬಸವಣ್ಣನ ಸ್ಮರಿಸಿ, ಕಲ್ಲು ಕಂಟೆ ದೇವರೆಂದು ಪೂಜಿಸುವ ಭಕ್ತರಿಗೆ ಮಾತನಾಡುವ ದೇವರನ್ನ ಸೃಷ್ಟಿ ಮಾಡಿ ನೀಡಿರುವಂತಹ ಹಾನಗಲ್ಲದ ಗುರುಕುಮಾರ ಶಿವಯೋಗಿಯನ್ನ ಸ್ಮರಿಸಿ, ಮೈಸೂರು ಸಂಸ್ಥಾನ ಮಠದ ಕರ್ತೃ ಆಗಿರುವಂಥ ಗುರುಮಹಾಂತ ಶಿವಯೋಗಿಯನ್ನು ಸ್ಮರಣೆ ಮಾಡಿ, ಮೈಸೂರು ಸಂಸ್ಥಾನ ಮಠ ಕುದುರೆಮೋತಿಯ ಶಾಖಾ ಮಠವಾಗಿರುವಂಥ ಹನುಮಸಾಗರ ಈ ಶ್ರೀಮಠದ ಮೂಲ ಕರ್ತೃ ಆಗಿರುವಂಥ ಜೋಡು ಗದ್ದಿಗೆಯ ಒಡೆಯ ಕರೆ ಸಿದ್ಧ ಕರಿಸಿದ್ಧ ಶಿವಯೋಗಿಯನ್ನು ಸ್ಮರಣೆ ಮಾಡಿ, ಶ್ರೀಮಠದ ಎಲ್ಲ ಗುರು ಪರಂಪರೆಯನ್ನು ಸ್ಮರಿಸಿ, ಸದ್ಯದ ಪೀಠಾಧಿಪತಿಗಳು, ತ್ರಿಭಾಷಾ ಪಂಡಿತರು, ಸಂಗೀತದ ಸಾಮ್ರಾಟರು, ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುವರ್ಯರು, ನಮ್ಮೆಲ್ಲರ ಪ್ರೀತಿಯ ಜಗದ್ಗುರುಗಳು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಜಗದ್ಗುರು ವಿಜಯ ಮಹಂತ ಮಹಾಸ್ವಾಮೀಜಿಯವರ ಪಾದ ಪದ್ಮಗಳಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ನಿಮ್ಮೆಲ್ಲರಿಗೂ ಅನುಭವದ ಅಮೃತವನ್ನು ಉಣಬಡಿಸಿರುವಂಥ ಆತ್ಮೀಯ ಸದಾನಂದ ಶಾಸ್ತ್ರೀಜಿಯವರೇ, ಸುಂದರವಾಗಿ ಸಂಗೀತದ ಸುಧೆಯನ್ನು ಉಣಬಡಿಸಿರುವಂಥ ಆತ್ಮೀಯ ಕಲ್ಯಾಣ್ ಕುಮಾರ್ ಗವಾಯಿಗಳವರೇ, ತಬಲಾ ಚತುರರಾಗಿರುವಂಥ ಪ್ರತಾಪ್ ಅವರೇ, ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರುವಂಥ ಎಲ್ಲ ಕಮಿಟಿಯ ಸದ್ಭಕ್ತರೇ, ಈ ಊರಿನ ಮಹಾಜನಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ಮಾತಾಡಕ್ ಬಂದಿಲ್ಲ, ಸುಮ್ಮ ಕೇಳಿ ಹೋಗೋಣ ಅಂತ ಬಂದಿದ್ದೆ. ಮೂರು ವರ್ಷ ಈ ಊರೊಳಗೆ ನನ್ನ ಪ್ರವಚನ ಆಗೈತಾರೆ, ಆದರೆ ಮೂರು ವರ್ಷ ಹೇಳಿ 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 ನನಗೆ ಸಾಕಾಗೈತಲ್ಲ, ಅದಕ್ಕೆ ಈ ಸರಿ ಕುಂತು ಕೇಳೋಣ ಅಂತ ಬಂದಿದ್ದೆ ಅಂತ ನಾನು ಅನ್ಕೊಂಡಿದ್ದೆ. ಆದರೂ ಸಹಿತ ಜಗದ್ಗುರು ಮಹಾಸನ್ನಿಧಿಯವರು ಎರಡು ಮಾತುಗಳನ್ನು ಆಡ್ರಿ ಅಂತ ತಿಳ್ಕೊಂಡು ಅಗ್ನಿಪಡಿಸಿದ್ದಕ್ಕಾಗಿ ಮಾತಾಡಕತ್ತೀನಿ ನಾನು. ಅದಕ್ಕೆ ಏನಂದ್ರ ಸಮಯ ಭಾಳ ಆಗ್ಯದ, ಅದಕ್ಕೆ ಹೇಳ್ತಿರ್ತಾರೆ, ಭಾಳ ಕಡೆ ಹೇಳ್ತಾರೆ. ಏನು ಅಂದ್ರೆ, ಮರುಭೂಮಿಯಲ್ಲಿ ಇರೋದು ಒಂಟೆ, ದೇವರ ಗುಡಿಯ ಮುಂದಿರೋದು ಗಂಟೆ, ಟಿವಿ ನೈನ್ನಲ್ಲಿ ಬರೋದು ಹೀಗೂ ಉಂಟೆ, ಈ ಸಂದರ್ಭದಲ್ಲಿ ಮಾತನಾಡುವುದು ನಾ ಸರಿ ಉಂಟೆ ಅಂತ ನನಗೊಂದು ಪ್ರಶ್ನೆ. ಆದರೂ ಸಹಿತ ಮಾತಾಡಬೇಕು ಅಂತ ಹೇಳಿದಕ್ಕಾಗಿ ಎರಡು ಮಾತುಗಳನ್ನು ಆಡ್ತಾರೆ. ಬಹಳ ಸುಂದರವಾದ ವಿಚಾರಗಳನ್ನು ತಾವೆಲ್ಲ ಕೇಳಿದ್ರಿ. ಕುರುಬ ಗೊಲ್ಲಾಳೇಶನ ಕಥೆಯನ್ನ, ಲಿಂಗದ ಮಹತ್ವವನ್ನ, ಲಿಂಗ ಮಧ್ಯೆ ಜಗತ್ ಸರ್ವಂ ಅನ್ನುವಂಥ ವ್ಯಾಖ್ಯಾನವನ್ನು ಇಟ್ಕೊಂಡು ಬಹಳ ವಿಶೇಷವಾದ ಅಮೃತದ ನುಡಿಗಳನ್ನ ಸದಾನಂದ ಶಾಸ್ತ್ರೀಜಿಯವರು ಆಡಿದರು. ನಿಮಗೆ ನೆನಪಿರಲಿ, ಈ ಅಂಗ ಲಿಂಗಮಯವಾಗಬೇಕಂತೆ, ಅಂಗದ ಮೇಲೆ ಲಿಂಗ ಇರಬೇಕಂತೆ, ಅವಾಗ ಈ ಅಂಗಕ್ಕೊಂದಿಷ್ಟು ಕಿಮ್ಮತ್ತು ಬರುತ್ತೆ ಅಂತ ಹೇಳ್ತಾರೆ. ಅದು ಯಾವ ಲಿಂಗ ಅಂದ್ರ, ಎಲ್ಲೋ ಸಿಕ್ಕಿರುವಂತ ಲಿಂಗವನ್ನ, ಅಂಗಡಿಯೊಳಗಿರುವಂತ ಲಿಂಗವನ್ನ ತೆಗೆದುಕೊಂಡು ಬಂದು ಅಂಗದ ಮೇಲೆ ಲಿಂಗವನ್ನ ಧರಿಸಿದ್ರೆ ಅದು ಲಿಂಗ ಅನಿಸ್ಕೊಳ್ಳೋದಿಲ್ಲ. ಆ ಲಿಂಗ ಜಗದ್ಗುರು ಮಹಾಸನ್ನಿಧಿಯವರ ಅಮೃತ ಹಸ್ತದಿಂದ ಬಂದಾಗ ಮಾತ್ರ ನಿಮ್ಮ ಅಂಗದ ಮೇಲೆ ಆ ಲಿಂಗ ಇದ್ರೆ ಆ ಲಿಂಗ ಮಾತ್ರ ನಿಮ್ಮನ್ನ ಬಹಳ ಎತ್ತರ ಮಟ್ಟಕ್ಕೆ ಒಯ್ತೈತಿ ಅನ್ನುವಂಥದ್ದನ್ನು ನಾವು ಕೇಳಿದ್ದೇವೆ. ನಾವು ಸಜ್ಜನಗುಡ್ಡದ ಶರಣಮ್ಮನ ಕಥೆಯನ್ನು ಕೇಳಿದ್ದೇವೆ, ನಾವು ಕುರುಬ ಗೊಲ್ಲಾಳೇಶನ ಕಥೆಯನ್ನು ಕೇಳಿದ್ದೇವೆ. ಬಳ್ಳ ಅಂತ ಕರೀತಾರೆ, ಈ ಸೇರು ಅಂತೀವಲ್ಲ ನಾವು, ಆ ಸೇರುನು ಸಹಿತ ಲಿಂಗವಾಗಿದ್ದನ್ನು ನಾವು ಇತಿಹಾಸವನ್ನ ಕೇಳ್ತೇವೆ. ಆದ್ರೆ ನೆನಪಿಟ್ಕೊಳ್ಳಿ, ನೀನು ದೊಡ್ಡ ಶ್ರೀಮಂತದಿ, ನಿನಗೆ ಸಾವಿರಾರು ಎಕರೆ ಭೂಮಿ ಇದೆ, ಮನೆಯೊಳಗ ಹತ್ತು ಹನ್ನೆರಡು ಕೆ ಜಿ ಬಂಗಾರ ಇದೆ, ಹತ್ತು ಹದಿನೈದು ಕೆ ಜಿ ಬೆಳ್ಳಿ ಇದೆ, ಮಹಡಿ ಮೇಲೆ ಮಹಡಿಯನ್ನು ಕಟ್ಟಿಸಿರುವಂತ ಮನೆಗಳಿದಾವೆ, ಎಲ್ಲ ಇದಾವಂದ್ರು ಸಹಿತ ನಿನಗೆ ಪ್ರೀತಿ ಮಾಡುವಂತ ಮುದ್ದಾದ ಹೆಂಡತಿ ಅದಾಳ, ನಿನಗ ಬಹಳ ಪ್ರೀತಿ ಮಾಡುವಂತ ಮಕ್ಕಳದಾವ. ನೀನು ಉಣ್ಣುವರೆಗೂ ಸಹಿತ ಹೋಗಿ ಊಟ ಮಾಡುವವರೆಗೂ ಸಹಿತ ಮನೆಯೊಳಗೆ ಹೆಂಡತಿ ಒಂದು ಹನಿ ನೀರು ಹಾಕೋದಿಲ್ಲ ಅನ್ನುವಂಥ ಭಾವ ನಿನ್ನಲ್ಲೇ ಅದ. ಎಲ್ಲರೂ ಅದಾರ, ಎಲ್ಲರೂ ಪ್ರೀತಿ ಮಾಡ್ತಾರ. ಆದ್ರೆ ನೆನಪಿಟ್ಕೋ, ನೀ ಸತ್ತ ಮೇಲೆ ನೀ ಗಳಿಸಿದ ಸಾವಿರ ಎಕರೆ ಭೂಮಿ ಕುಣಿಯೊಳಗ ಬಂದು ಕುಂದ್ರೋದಿಲ್ಲ. ಮುದ್ದು ಮಾಡುವಂತ ಅಕ್ಕರೆಯಿಂದ ಪ್ರೀತಿ ಮಾಡುವಂತ ಹೆಂಡರು ಮಕ್ಕಳು ಬಂದು ಕುಣಿಯೊಳಗ ಕುಂದ್ರೋದಿಲ್ಲ. ನೀನು ಗಳಿಸಿರುವಂತ ಹದಿನೈದು ಕೆಜಿಯ ಬಂಗಾರ ನಿನ್ನೊಂದಿಗೆ ಮಣ್ಣಿನೊಳಗ ಮಣ್ಣಾಗೋದಿಲ್ಲ. ನೀನು ಗಳಿಸಿಟ್ಟ ಬೆಳ್ಳಿ ನಿನ್ನೊಂದಿಗೆ ಮಣ್ಣಿನೊಳಗ ಮಣ್ಣಾಗೋದಿಲ್ಲ. ನಿನ್ನೊಂದಿಗೆ ಮಣ್ಣಿನೊಳಗ ಮಣ್ಣಾಗೋದೇನು ಅಂದ್ರೆ ತಂದೆ ತಾಯಿಗಳಲ್ಲ, ನಿನ್ನೊಂದಿಗೆ ಮಣ್ಣಿನೊಳಗ ಮಣ್ಣಾಗೋದು ಜಗದ್ಗುರು ಮಹಾಸನ್ನಿಧಿಯವರ ಅಮೃತ ಹಸ್ತದಿಂದ ಬಂದಿರುವಂತ ಲಿಂಗ ಮಾತ್ರ.
ನಿನ್ನೊಂದಿಗೆ ಮಣ್ಣಿನೊಳಗೆ ಮಣ್ಣಾಗ್ತದೆ ಹೊರತಾಗಿ ಮತ್ ಮತ್ತೊಂದು ಆಗಕ್ ಸಾಧ್ಯ ಇಲ್ಲ. ಅದಕ್ಕೆ ಲಿಂಗ ಅಂದ್ರ ಬಹಳ ವಿಶೇಷವಾಗಿರುವಂಥದ್ದು. ಅದಕ್ಕೆ ಬಸವಣ್ಣವರು ಬರೀತಾರ, ಈ ಜಗತ್ತನ್ನು ಸೃಷ್ಟಿ ಮಾಡಿರುವಂತ ಭಗವಂತನ ಪಾದವನ್ನ ನೋಡಕ್ಕಾಗೋದಿಲ್ಲ, ಆತನ ಮಸ್ತಕವನ್ನ ನೋಡಕ್ಕಾಗೋದಿಲ್ಲ. ಅದಕ್ಕೆ ಬಸವಣ್ಣವರು ಹೇಳ್ತಾರ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತತ್ತ ನಿಮ್ಮ ಶ್ರೀ ಚರಣ, ಬ್ರಹ್ಮಾಂಡದಿಂದ ತತ್ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಬಸವಣ್ಣವರು ಬರೆದ್ರು. ಅಂದ್ರೆ ಜಗತ್ತನ್ನ ಸೃಷ್ಟಿ ಮಾಡಿರುವಂತ ಶಿವನ ಪಾದವನ್ನ ನೋಡಾಕ ಪಾತಾಳದಿಂದ ಹತ್ತತ್ತು ಹೋದ್ರು ಪಾದ ಸಿಗೋದಿಲ್ಲ, ಬ್ರಹ್ಮಾಂಡದಿಂದ ಹತ್ತತ್ತು ಹೋದ್ರ ಮುಖ ಸಿಗೋದಿಲ್ಲ. ಆ ಮುಖ, ಆ ಪಾದ ನಿನ್ನ ಅಂಗೈಯೊಳಗೆ ಇರಲಿ ಅಂತ ತಿಳ್ಕೊಂಡು ಬಸವಣ್ಣವರು ಅಂಗೈಯೊಳಗ ಲಿಂಗದ ಆಕಾರದಲ್ಲಿ ಶಿವನನ್ನ ತಂದು ನಮ್ಮ ಅಂಗೈಯೊಳಗೆ ಕೊಟ್ಟಾರಂದ್ರ ಆ ಶಿವನನ್ನ ಸದಾಕಾಲ ಪೂಜಿಸಿ ನೀನು ಶಿವ ಆಗುವನ್ನುವಂತ ಮಾತುಗಳನ್ನು ಹೇಳ್ತಾರಲ್ಲ, ಅದಕ್ಕೆ ಹೇಳ್ತಾರ ಅಂಗ ಲಿಂಗಮಯವಾಗಬೇಕು ಅಂತಾರ. ಅಂಗ ಲಿಂಗ ಇದು ಬೇರೆ ಅಲ್ಲ. ಅದ ಲಿಂಗಾಂಗ ಸಾಮರಸ್ಯ ಹೊಂದಬೇಕು ಅಂತ ಬಹಳ ಜನ ಹೇಳ್ತಾರ. ಅಂಗ ಲಿಂಗ ಎರಡೂ ಬರೀರಿ, ಅಂಗನೂ ಬರೀರಿ ಒಂದ್ ಕಡೆ, ಒಂದ್ ಕಡೆ ಲಿಂಗನೂ ಬರೀರಿ. ಇದು ಲಿಂಗ, ಇದು ಅಂಗ. ಅಂಗ ಆಗ್ಬೇಕಾದ್ರೆ ಲೀದ ಮುಂದೊಂದು ಅಡ್ಡಗೆರಿ ಎಳೆದು ಬಿಟ್ರೆ ಅದು ಅಂಗ ಆಗ್ತದ. ಆ ಅದೊಳಗಿರುವಂತ ಅಡ್ಡಗೆರಿಯನ್ನು ಅಳಕಿಸಿ ಬಿಟ್ರೆ ಅದು ಲಿಂಗ ಆಗ್ತದ. ಹಾಗಾದ್ರೆ ಇಲ್ಲಿ ನೆನಪಿಟ್ಕೊಳ್ಬೇಕು, ಅಂಗ ಲಿಂಗ ಆಗ್ಬೇಕಾದ್ರ ಅದೊಳಗಿರುವಂತ ಅಡ್ಡಗೆರೆಯನ್ನು ಅಳಕಿಸಿದ್ರ ಅದು ಹೆಂಗ ಲಿಂಗ ಆಗ್ತದ, ಹಂಗ ನಾ ನಂದು ಅಹಂಕಾರ ಮಮಕಾರ ಅನ್ನುವಂತ ಅಡ್ಡಗೆರೆಯನ್ನು ಅಳಕಿಸ್ಬಿಟ್ರ ಈ ಅಂಗ ಲಿಂಗಮಯವಾಗಿ ಹೋಗ್ಬಿಡ್ತದ ಅನ್ನುವಂತ ಮಾತುಗಳನ್ನ ಬಹಳ ಸ್ಪಷ್ಟವಾಗಿ ನಾವು ಕೇಳ್ತೇವೆ. ಅದಕ್ಕೆ ನೆನಪಿಟ್ಟುಕೊಳ್ಳಿ, ಇಷ್ಟೆಲ್ಲ ಕಾರ್ಯಕ್ರಮಗಳು ಸುಂದರವಾಗಿ ಸಾಗ್ತಾ ಇದಾವಂದ್ರೆ ನಮಗ ಒಬ್ಬ ಶ್ರೇಷ್ಠ ಗುರುವರ್ಯರು ಸಿಕ್ಕಾರ. ಆ ಗುರುವರ್ಯರು ಬೇರೆ ಯಾರು ಅಲ್ಲ, ಜಗದ್ಗುರು ಮಹಾಸನಿದೇವರು ಅನ್ನುವಂಥದ್ದನ್ನ ನೀವು ನೆನಪಿಟ್ಕೊಳ್ಬೇಕು. ಬಹಳ ಜನ ಅರ್ಥ ಮಾಡಿಕೊಳ್ಳೋದಿಲ್ಲ. ಸ್ವಾಮಿಗಳಂದ್ರೆ ಅವ್ರ ಪಾಡಿಗೆ ಅವ್ರ ಮಠದಾಗಿರ್ತಾರ ಅಂತಾರೆ. ನೆನಪಿರ್ಲಿ, ಸದಾ ಕಾಲ ನಾ ಯಾವಾಗಾದ್ರೂ ಫೋನ್ ಮಾಡಿದ್ರೆ, ಯಾವಾಗಾದ್ರೂ ಭೇಟಿ ಮಾಡಿದ್ರೆ ಜಗದ್ಗುರು ಮಹಾಸನಿದೇವರು ಹೇಳೋದು ಒಂದ ಮಾತ, ಹನುಮಸಾಗರಂತ ಭಕ್ತರು ಮತ್ತೊಂದು ಕಡೆ ಸಿಗೋದಿಲ್ರಿ ದೇವರು ಅಂತ ತಿಳ್ಕೊಂಡು ನಿಮ್ಮೂರಿನ ಹೊಗಳಿಕೆಯನ್ನ ಹೇಳ್ತಾರಂದ್ರ ನೀವ್ ಹೆಂಗಿರ್ಬೋದಂದ್ರ, ನೀವೆಲ್ಲ ಈ ಹನುಮಸಾಗರ ಮಠವನ್ನ ಕಟ್ಟಿದ್ದು ಇಟ್ಟಂಗಿಯ ಮೇಲೆ ಅಲ್ಲ, ಕಲ್ಲುಗಳ ಮೇಲೆ ಅಲ್ಲ, ನೀವು ಕಟ್ಟಿದ್ದು ಕಬ್ಬಿಣದ ಪಿಲ್ಲರ್ಗಳ ಮೇಲೆ ಅಲ್ಲ, ನೀವು ಕಟ್ಟಿದ್ದು ತಗಡಿನ ಮೇಲೆ ಅಲ್ಲ, ನೀವು ಕಟ್ಟಿದ್ದು ಸಿಮೆಂಟಿನ ಮೇಲೆ ಅಲ್ಲ. ಈ ಮಠ ಗಟ್ಟಿಯಾಗಿ ಭದ್ರ ಬುನಾದಿಯಾಗಿ ನಿಂತಿದ್ದು ಅಂದ್ರೆ ಅದು ಹನುಮಸಾಗರದ ಭಕ್ತರ ಭಕ್ತಿ ಎನ್ನುವಂತ ಪಿಲ್ಲರ್ನ ಮೇಲೆ ಈ ಮಠ ನಿಂತಿದೆ ಅನ್ನುವಂತ ಮಾತುಗಳನ್ನು ತಾವು ನೆನಪಿಟ್ಕೊಳ್ಬೇಕು. ಹಾಗಾಗಿ ಜಗದ್ಗುರು ಮಹಾಸನ್ನಿಧಿಯವರ ಅಪ್ಪಣೆಯಂತೆ ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿಕೊಂಡು ಬರ್ತಾ ಇದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಅವರ ತಪಶಕ್ತಿ ಅನ್ನುವಂತ ಮಾತ. ನಿಮ್ಮೂರೊಳಗ ಗೊತ್ತೈತೋ ಬಿಟ್ಟೈತೋ ಗೊತ್ತಿಲ್ಲ, ಆದ್ರೆ ಜೋಡು ಗತ್ತಿಗೆಯೊಳಗಿರುವಂತ ಶಕ್ತಿ ಮತ್ತೊಂದು ಊರೊಳಗಿಲ್ಲ. ಅದಕ್ಕೆ ಹನುಮಸಾಗರದ ಭಕ್ತರಿಗೆ ನಾನು ಒಂದು ಕಿವಿ ಮಾತು ಹೇಳ್ತೇನೆ, ನೀವು ಕಾಶಿಗೆ ಹೋಗೋದು ಬೇಡ, ರಾಮೇಶ್ವರಕ್ಕೆ ಹೋಗೋದು ಬೇಡ, ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ನೋಡಲಿಲ್ಲ ಅಂದ್ರೆ ಚಿಂತೆ ಇಲ್ಲ, ನೋವು ಪಡ್ಬೇಕಾಗಿಲ್ಲ. ನೀವು ಒಂದು ಸಾರೆ ಜೀವನದೊಳಗ ರಾಜ್ಕುಮಾರ್ ಹೇಳ್ತಾರಲ್ಲ ನೋಡ್ರಿ, ಜೀವನದೊಳಗ ಒಮ್ಮೆರ ನೋಡ್ರಿ ಜೋಗದ ಗುಂಡಿ ಅಂದಂಗ ನೀವೆಲ್ಲ ಏನ್ ತಿಳ್ಕೊಳ್ಬೇಕಂದ್ರ, ನಾನು ಜೋಗದ ಗುಂಡಿ ನೋಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಿಜಾಪುರದ ಗೋಳಗುಮ್ಮಟ ನೋಡ್ತೀನೋ ಇಲ್ಲೋ ಗೊತ್ತಿಲ್ಲ, ಹಾಗೆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ನೋಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಆದ್ರೆ ಜೀವ ಇರೋದ್ರೊಳಗ ಒಮ್ಮೆರ ನಾನು ಕರ್ಸಿದ್ದಜ್ಜನ ಗದ್ದಿಗೆಗೆ ಹೋಗಿ ನಮಸ್ಕಾರ ಮಾಡಿ ಬಂದ್ಬಿಟ್ರೆ ಹನ್ನೆರಡು ಜ್ಯೋತಿರ್ಲಿಂಗಗಳ ಶಕ್ತಿ ಬರ್ತೈತಿ ಅನ್ನುವಂಥ ಭಾವ ನಮ್ಮಲ್ಲಿ ಬರಬೇಕನ್ನುವಂಥ ಮಾತುಗಳನ್ನ ತಾವು ತಿಳ್ಕೊಳ್ಬೇಕು. ಯಾಕಂದ್ರೆ ಹಿತ್ತಲ ಗಿಡ ಮದ್ದಲ್ಲ ಅನ್ನುವಂಥ ಶಾಸ್ತ್ರ ಇದೆಯಲ್ಲ, ಅದ್ರಂಗ ಬದುಕೋದಲ್ಲ. ನಾವು ಬದುಕೋದು ಹ್ಯಾಕ್ ಬದುಕ್ಬೇಕಂದ್ರೆ ನಮ್ಮೂರೊಳಗೆ ದೊಡ್ಡ ಶಕ್ತಿ ಅದ. ಎಂತ ಸಾಮಾನ್ಯವಾದ ಮಠ ಅಲ್ಲ ಇದು. ಹನುಮಸಾಗರದ ಕರಿಸಿದ್ದೇಶ್ವರ ಮಠ ಅಂದ್ರ ರಾಜ ಮನೆತನಗಳಿಗೆ ವಂಶವನ್ನು ಉದ್ಧಾರ ಮಾಡಿರುವಂತ ಮಠ. ಹಲವಾರು ರಾಜ ಮನೆತನಗಳಿಗೆ ಗಂಡು ವಂಶವನ್ನು ಗಂಡು ಸಂತಾನವನ್ನು ನೀಡಿರುವಂತ ಮಠ. ರೋಗವನ್ನ ದೂರ ಮಾಡಿ, ಮಹಾರೋಗವನ್ನ ದೂರ ಮಾಡಿ, ಯಾರು ಮುಟ್ಟದೇ ಇರುವಂತ ಹೆಣ್ಣು ಮಗಳನ್ನ ಮನೆಯಿಂದ ಹೊರಗೆ ಹಾಕಿದ್ರೆ ಗಂಡನೂ ಸಹಿತ ತುಚ್ಛ ಭಾವದಿಂದ ಕಂಡಿರುವಂತ ಆ ಹೆಣ್ಣನ್ನ ಕರೆಸಿದ್ದಜ್ಜ ಆತನ ಪಾದೋದಕದಿಂದ ಸರಿಪಡಿಸಿ ಆ ಹೆಣ್ಣುಗಳಿಗೆ ಮಠದ ಸೇವಾ ಮಾಡಿ ಕರೆಸಿದ್ದಜ್ಜನ ಆಶೀರ್ವಾದ ಪಡ್ಕೊಂಡ ಮೇಲೆ ಮಹಾರೋಗದಿಂದ ಬಳಲುವಂತ ಹೆಣ್ಣು ಮಗಳು ಮಹಾಸ್ಫುರದ್ರೂಪಿಯಾಗಿ ಮಹಾರಾಣಿಯಾಗಿ ಮೆರೆದಿರುವಂತ ಇತಿಹಾಸದ ಮಠ ಅಂದ್ರೆ ಅದು ಹನುಮಸಾಗರದ ಕರಿಸಿದ್ದೇಶ್ವರ ಮಠ. ಈ ಮಠ ಕಲ್ಲು ಕಂಟೆಗಳಿಂದ ಕೂಡಿರುವಂತ ಮಠ, ಕೊಳ್ಳದ ಮಠ. ಆ ಕೊಳ್ಳದ ಮಠದೊಳಗ ವಾಸ ಮಾಡಿರುವಂತ ಕರೆ ಕರೆ ಸಿದ್ಧ ಆತ ಜೋಡುಗದ್ದಿಗೆ ಒಡೆಯ ಕರೆಸಿದ್ದ ಅಜ್ಜ ಅನ್ನುವಂತ ಮಾತುಗಳನ್ನ ನೀವು ನೆನಪಿಟ್ಟುಕೊಳ್ಬೇಕು. ಅಂತ ಮಠದ ಪರಮ ಪೂಜ್ಯರಾಗಿರುವಂತ ಜಗದ್ಗುರು ಮಹಾಸನ್ನಿಧಿಯವರ ಮಾರ್ಗದರ್ಶನದೊಳಗೆ ಸದಾಕಾಲ ಹೋಗೋದು ಕಲೀರಿ. ನಿಮ್ಮ ನಿಮಗೆ ತಿಳಿದಿದ್ದು ನೀವು ಮಾಡೋದಲ್ಲ, ಒಬ್ಬ ಗುರುಗಳ ಮಾರ್ಗದರ್ಶನದೊಳಗೆ ನಾವು ಹೋದ್ವಿ ಅಂದ್ರ ನಮಗೆ ಯಾವುದು ಅಸಾಧ್ಯವಾಗಿರ್ತದ ಅದನ್ನು ಸಾಧ್ಯ ಮಾಡಿ ತೋರಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ನಾ ಹೇಳೋದು, ಒಬ್ಬ ಗುರುಗಳು ಅದಾರಂದ್ರ ಅವರ ಮಾರ್ಗದರ್ಶನದೊಳಗೆ ನಾವು ಹೋಗ್ಬಿಟ್ರ ಮುಂದೊಂದು ದಿನ ಹನುಮಸಾಗರದ ಕರಿಸಿದ್ದೇಶ್ವರನ ಜಾತ್ರೆ ಕೊಪ್ಪಳ ಗವಿಸಿದ್ದೇಶ್ವರನ ಜಾತ್ರೆ ಹಂಗೆ ಮೆರೀತದ ಅನ್ನುವಂಥ ಮಾತುಗಳನ್ನು ನೀವು ನೆನಪಿಟ್ಕೊಂಡು ನೀವೆಲ್ಲ ಹೋಗ್ಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಸಮಯ ಭಾಳ ಆಗ್ಯದ.